ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, Sai kids world.
Shri Sai ಮಕ್ಕಳ ಪ್ರಪಂಚ, Shri Sai kids world.
GV ಟಿವಿಗೆ ಸ್ವಾಗತ. ನಾನು Hosadurga Raghu. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ Hosadurga ಶಾಖೆಯ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನದ ಅಂಗವಾಗಿ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಸಂಘಟನೆಯ ವತಿಯಿಂದ ನಡೆದ ಪಂಜಿನ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಯಲ್ಲಿ ಸಾಗಿತು. ಟಿಬಿ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಜಮಾವಣೆಗೊಂಡ ನಂತರ ಭಾಷಣಕಾರರು ರಾಷ್ಟ್ರಾಭಿಮಾನದ ಹಲವು ವಿಚಾರಗಳನ್ನು ಕಾರ್ಯಕರ್ತರ ಸಮ್ಮುಖದಲ್ಲಿ ಮಂಡಿಸಿದರು.
ಧರ್ಮವನ್ನು ರಕ್ಷಣೆ ಮಾಡುವಂತ ಸಂಕಲ್ಪವನ್ನ ಮಾಡ್ತಾ ದೇಶವನ್ನ ಬಲಿಷ್ಠ ಮಾಡುವಂತ ಈ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಅಣಿಯಾಗಬೇಕು. ಅದರ ಮುಖಾಂತರ ಸಮಾಜವನ್ನ, ದೇಶವನ್ನ ಸದೃಢ ಮಾಡುವಂತ ಕೆಲಸದಲ್ಲಿ ನಮ್ಗೆಲ್ರಿಗೂ ಕೂಡ ತಾಯಿ ಭಾರತ್ ಮಾತೆ ಮತ್ತು ಪ್ರಭು ಶ್ರೀರಾಮಚಂದ್ರ ಪ್ರಭುಗಳು ನಮಗೆಲ್ಲರಿಗೂ ಕೂಡ ಆಶೀರ್ವಾದವನ್ನ ಮಾಡಲಿ ಅಂತ.
ನಿರೀಕ್ಷಿಸ್ತಾ ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹೊಸದುರ್ಗದ ಈ ಒಂದು ಅಖಂಡ ಭಾರತ ಸಂಕಲ್ಪ ದಿನ ಕಾರ್ಯಕ್ರಮದಲ್ಲಿ ಭಾರತ್ ಮಾತಾ ಕೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಅಖಂಡ ಹಿಂದೂ ರಾಷ್ಟ್ರ ಭಾರತ್ ಕೆ, ಭಾರತ್ ಮಾತಾ ಕೆ.
ಮೆರವಣಿಗೆಯುದ್ದಕ್ಕೂ ರಾಷ್ಟ್ರಾಭಿಮಾನದ ಹಲವು ಘೋಷಣೆಗಳನ್ನು ಮೊಳಗಿಸಿದರು. ನೂರಾರು ಸಂಖ್ಯೆಯ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಶ್ರೀ ಪರಮೇಶ್ವರನಲ್ಲಿ ಹಾಗೂ ತಾಯಿ ಭಾರತ ಮಾತೆಯನ್ನು ಸ್ಮರಿಸುತ್ತಾ ಲಕ್ಷಾಂತರ ಜನರ ತ್ಯಾಗ, ಹೋರಾಟ, ಬಲಿದಾನದಿಂದ ಪಡೆದಂತಹ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಇವತ್ತಿನ ದಿನಗಳಲ್ಲಿ ದೇಶದಲ್ಲಿ ನಡೆಯುತ್ತಿರುವಂತಹ ರಾಷ್ಟ್ರದ್ರೋಹ, ದೇಶವನ್ನು ತುಂಡು ಮಾಡುವಂತಹ ಪ್ರಯತ್ನಗಳಿಗೆ ತಡೆಯೊಡ್ಡಿ ಮತ್ತು ದೇಶ ಒಡೆಯುವಂತಹ ಭಯೋತ್ಪಾದನೆ, ಮತಾಂತರ, ಲವ್ ಜಿಹಾದ್, ಗೋಹತ್ಯೆ ಮುನ್ನಿತರ ಪಿಡುಗುಗಳನ್ನು ತೊಲಗಿಸಿ ಅಖಂಡ ಜಗದ್ಗುರು ಭಾರತವನ್ನು ನಿರ್ಮಾಣಕ್ಕಾಗಿ ಎಲ್ಲ ಭಾರತೀಯರನ್ನು ಜಾಗೃತಗೊಳಿಸಿ ಒಂದುಗೂಡಿಸಿ ರಾಷ್ಟ್ರ ಕಾರ್ಯ ಮಾಡುತ್ತೇನೆಂದು ತಾಯಿ ಭಾರತೀಯ ಮುಂದೆ ಸಂಕಲ್ಪ ಮಾಡುತ್ತೇನೆ.
GVTV, ಇದು ನಿಮ್ಮ ಧ್ವನಿ.